ಅಷ್ಟೇ ಮಾತಾಡ್ತಾ ಸರಿ
ಅಲ್ಲ ಅಲ್ಲ ಅವರು ದೊಡ್ಡತನಕ ಹಂಗ ಅಂತವ್ರೆ, ಯಾರ ಬಗ್ಗೆನೂ ಮಾತಾಡೋದು ಬೇಡ ಅಂತ. ನಮ್ಗೆ ನಮ್ಗೆ ನಿಮ್ಗೆಲ್ಲ ನೋವಿದೆ,
ಈಗ ಈಗ ಯಾರು ವೈಯಕ್ತಿಕವಾಗಿ ಏನು ಮಾತನಾಡ್ತಾ ಇಲ್ವಾ?
ಅವ್ರು ಮುಂಚೆನೆ ಸಂಪರ್ಕ ಸಂಬಂಧಿಗಳು ಅವರು ಅದರಿಂದ.
ವೈಯಕ್ತಿಕವಾಗಲ್ಲ, ನೋವಿದೆ. ಈ ನೋವನ್ನ ಮುಂದೊಂದ್ ದಿವಸ ನೀವು ಸರಿ ಮಾಡಿ ನಿಮ್ ಸಾರಥ್ಯದಲ್ಲಿ ನಾವು ಸರಿ ಆಗ್ತೀವಿ ಅನ್ನೋ ದೃಷ್ಟಿನಲ್ಲಿ ನಾವೆಲ್ಲ ಒಂದಾಗಿದ್ದೀವಿ ಅಣ್ಣ. ಇದೇನಕ್ಕೂ ಅಲ್ಲ. ನಿಮ್ಮ ನಿಮ್ಮ ವ್ಯವಹಾರ ನೋಡಕ್ಕೆ ಒಂದು ಎಮ್ ಎಲ್ ಎ ಬೇಕು ಅಣ್ಣ. ನಿಮ್ಮ ಮನೆಯ ಸ್ಥಿತಿ, ನಿಮ್ಮ ಮನೆ ವ್ಯವಹಾರ ನೋಡಕ್ಕೆ ಒಂದು ಎಮ್ ಎಲ್ ಎ ಬೇಕು. ಎಮ್ ಎಲ್ ಎ ಪದವಿ ನಿಮ್ಗೆ ಅನಿವಾರ್ಯತೆ ಅಲ್ಲ, ನಮಗೆ ಅನಿವಾರ್ಯತೆ ಅಣ್ಣ, ನಮ್ಮ ಬಳಗದವ್ರಿಗೆ ಅನಿವಾರ್ಯತೆ ಇದೆ. ನೀವು ಚಿಂತನೆ ಮಾಡೋದು ಯಾರು ಚಿಂತನೆ? ನಾನು ಮಲ್ಲಪ್ಪನ ಶಿಷ್ಯನಾಗಿ ಚಂದ್ರಣ್ಣ ಅವ್ರಿಗೆ ಗೊತ್ತು, ಹೊರಹೊಮ್ಮಿದವನು ಅಣ್ಣ. ಮಲ್ಲಪ್ಪನರಲ್ಲಿ ಈ ಚಿಂತನೆ ಮಾಡೋರು ಅವರು, ಪಾಪ ಅವ್ರಿಗೆ ಅನ್ಯಾಯ ಮಾಡಿದ್ರು ಮಲ್ಲಣ್ಣ ಹನುಮಾನ್ ಅವರು. ಆ ಚಿಂತನೆಯನ್ನ ನಿಮ್ಮಲ್ಲಿ ಇವತ್ತು ಕಾಣ್ತಾ ಇದ್ದೀವಿ. ಆ ದೃಷ್ಟಿಯಿಂದ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಎಚ್ಚೆತ್ಕೋಬೇಕಾದ ಅನಿವಾರ್ಯತೆ ಇದೆ. ನೀವು ಯಾರು ಆ ಗುಂಪಲ್ಲಿ ಕಾಣಿಸಿದ್ರೆ ನಿಮ್ಮನ್ನ ಯಾವ ತರ ನೋಡ್ತಾರೆ ಗೊತ್ತಾ? ಗೊತ್ತಾ ಅನುಭವಿಸಿದ್ರಿ ಈಗ. ಆದ್ರಿಂದ ಇಲ್ಲಿ ಕೃಷ್ಣೇಗೌಡರಿಗೋಸ್ಕರ ಅಲ್ಲ, ನಮಿಗೋಸ್ಕರ ನಾವು ರಾಜಕೀಯನ ಬೆಳೆಸ್ಕೋಬೇಕು. ನಾವು ಮುಂದೊಂದು ದಿನದಲ್ಲಿ ಇದನ್ನೆಲ್ಲ ನಾವು ಪರಿಪಾಠವನ್ನು ಅನುಭವಿಸ್ತಾ ಇದೀವಿ. ಇದಕ್ಕೆ ಒಂದು ಇತಿಶ್ರೀ ಹಾಡಬೇಕು. ನಾನು ಇದಕ್ಕೆ ಅವ್ರಿಗೆ ಎಚ್ಚರಿಕೆ ಹೇಳ್ತಾ ಇದ್ದೀನಿ, ಕೃಷ್ಣೇಗೌಡರ ಬಳಗದವರು ಕೃಷ್ಣೇಗೌಡರು ಒಳ್ಳೆತನವನ್ನ ದೌರ್ಬಲ್ಯವಾಗಿ ತಿಳ್ಕೋಬೇಡಿ. ಇದು ಮುಂದೊಂದಿನ ನಿಮಗೆ ಕಂಟಕ ಆಗ್ತದೆ. ಜೇಡ ಬಲೆ ಕೆಟ್ಕೊಂಡು ಲಾಸ್ಟ್ಗೆ ಅದರಲ್ಲೇ ಸಿಕ್ಕಾಕಿ ಸಾಯ್ತದೆ, ಅದು ಹೊರಬರಕ್ಕಾಗಲ್ಲ. ಜೇಡನ ಬಲೆಯನ್ನು ಎಳಿತಾ ಇದ್ರಲ್ಲ, ಇದನ್ನ ಕೈ ಬಿಡಿ. ನಿಮ್ಗೆ ಇದುವರೆಗೂ ಬುದ್ಧಿವಂತಿಕೆನೆ ಬರ್ಲಿಲ್ವಾ? ಕೃಷ್ಣೇಗೌಡರ ಇತಿಹಾಸವನ್ನ ಮತ್ತೆ ಅದನ್ನ ಅಳಿಸ್ಬೇಕು ಅಂದ್ರೆ ಮುಂದೆ ಈ ಜನ್ಮದಲ್ಲಿ ಆಗಲ್ಲ ಅನಿಸ್ತದೆ. ಐವತ್ತೈದು ಸಾವಿರ ಓಟ್ ತಗೊಂಡು ಯಾರು ಬೇರೆಯವ್ರು ಬಂದ್ರೆ ನಾನು ಇದು ಮಾತಾಡಲ್ಲ. ಅದನ್ನ ಅಳಿಸಕ್ಕೆ ತಾಕತ್ತಿದ್ದು ಬಂದು ಅಳಿಸಿ. ಒಂದ್ ಪಕ್ಷ ಇಲ್ಲ, ಒಂದ್ ಗುಂಪಿನಲ್ಲಿ ಬಳಗ ಕಟ್ಕೊಂಡು ಹಿತೈಷಿಗಳು ಗಂಟಾಕೊಂಡು ಐವತ್ತೈದು ಸಾವಿರ ಐವತ್ತಾರು ಸಾವಿರ ಮಾಡೋ ತಗೊಂಡ್ರಲ್ಲ, ನೀವೆಲ್ಲ ಏನು ಅಂತ ನಿಮ್ ಸ್ಥಿತಿ ಯೋಚನೆ ಮಾಡಬಾರ್ದಾ? ಇವತ್ತು ಯಾಕೆ ಈ ತಾರತಮ್ಯ? ಕೃಷ್ಣೇಗೌಡರ ಹೆಸರು ಹೇಳ್ತೀರಿ, ಅಲ್ಲಿ ಮೀಟಿಂಗ್ ಮಾಡ್ತೀರಿ, ನಮ್ ಕಡೆ ಸೇರ್ಸ್ಕೊಂಡು ಜನ ತೋರಿಸ್ಕೊಂಡ್ಬಿಟ್ಟು ಓಟ್ ಹಾಕೊಂಡ್ಬಿಟ್ಟು ಅವನು ನಮ್ ಕಡೆಗೆ ಬಂದ ಅಂತೀರಿ. ಇವೆಲ್ಲ ಬೇಕಾ ನಿಮ್ಗೆ? ಈ ಮುಖಾಂತರ ಹೇಳ್ತಾ ಇದ್ದೀನಿ, ಇದು ಮುಂದೆ ಕೊಳಗಾಡ್ಲಿ. ಈ ರಾಷ್ಟ್ರೀಯ ಹಬ್ಬದಲ್ಲಿ ಇವತ್ತು ಒಂದು ಒಳ್ಳೆ ನಿಮ್ಮ ನಮ್ಮ ವಿಚಾರವನ್ನು ಹಂಚ್ಕೊಳ್ಳೋಕೆ ಅವಕಾಶ ಮಾಡಿಕೊಟ್ಟಂತ ನಾನು ಹೆಚ್ಚು ಮಾತಾಡೋದು ಬೇಡ, ಇಷ್ಟು ಮಾತಾಡ್ತಿರ್ತೀನಿ. ದಯಮಾಡಿ ಇದೆಲ್ಲ ಸರಿ ಮಾಡ್ಕೊಳ್ಳಿ, ಅವರು ದೇವರು ಒಳ್ಳೆ ಬುದ್ಧಿ ಕೊಡ್ಲಿ ಅಂತ ಹೇಳಿ ನಾನು ಇಷ್ಟು ಮಾತಾಡಿ ನಿಮ್ಗೆಲ್ಲ ಕೈ ಮುಗಿದು ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕಾರ್ಯಕ್ರಮವನ್ನು ಉದ್ದೇಶ.